ನಮಸ್ಕಾರ ಎಲ್ರಿಗೂ. ಇವತ್ತು ನೋಡ್ರಿ, ನಾನು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಬೆಳ್ಳುಳ್ಳಿ ಖಾರ ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ಕೊಡ್ತೀನಿ ನೋಡ್ರಿ. ಈಗ ಮೊದಲೇದಾಗಿ ನಾನಿಲ್ಲಿ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡೇನಿ ನೋಡ್ರಿ. ಇವು ಖಾರ ಜಾಸ್ತಿ ಇರೋದಿಲ್ಲ, ಮೀಡಿಯಮ್ ಆಗಿ ಖಾರ ಇರ್ತಾವೆ. ಹಾಗಾಗಿ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಳ್ಬೇಕು. ಇಲ್ಲ ಅಂತಂದ್ರೆ ಹಸಿಯಾಗಿರೋ ಕೆಂಪು ಮೆಣಸಿನ್ಕಾಯಿ ಇರ್ತಾವೆ ನೋಡ್ರಿ, ಅದರಲ್ಲೇನಾದರೂ ನೀವು ಖಾರ ಮಾಡ್ಕೋಬೋದು, ಅದು ಟೇಸ್ಟಿಯಾಗಿ ಬರ್ತದೆ. ಈಗ ಯಾವ ರೀತಿ ಮಾಡೋದಂತ ನೋಡೋಣ ಬರ್ರಿ. ಈಗ ಮೊದಲೇದಾಗಿ ಈ ಮೆಣಸಿನ್ಕಾಯಿನ ನಾನು ಒಂದು ಬೇರೆ ಪಾತ್ರೆ ಒಳಗೆ ಹಾಕ್ಕೊಂಡು ಇದಕ್ಕೆ ಮೆಣಸಿನ್ಕಾಯಿ ತೊಯ್ಯುವಷ್ಟು ನೀರು ಹಾಕಬೇಕು. ಬಿಸಿ ನೀರು ಕುದಿಸ್ಕೊಂಡು ಹಾಕೊಳ್ರಿ ನೀರು. ಇದನ್ನು ಒಂದು ಅರ್ಧ ಗಂಟೆ ನೆನೆಯೋಕ್ಕೆ ಎತ್ತಿಟ್ಬಿಡ್ರಿ. ಇವು ಅರ್ಧ ಗಂಟೆ ಆದ್ಮ್ಯಾಗ ನೋಡ್ರಿ, ಈ ರೀತಿಯಾಗಿ ಚಲೋತ್ತಾಗ ನೆಂದಿರ್ತಾವು. ಇವಾಗ ನಾವು ಇವನ್ನ ಮಿಕ್ಸಿಗೆ ಹಾಕ್ಕೊಳ್ಬೇಕು. ಈಗ ನೋಡ್ರಿ, ಇದ್ರೊಳಗಿರುವಂಥ ನೀರನ್ನ ಎಲ್ಲ ಕ್ಲೀನಾಗಿ ತೆಗೆದ್ಬಿಟ್ಟು ಒಂದು ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಳ್ರಿ. ಈಗ ಎರಡು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ಕೊತೀನಿ ನೋಡ್ರಿ. ಆಮ್ಯಾಗ ಇದಕ್ಕೆ ನೋಡಿಕೊಂಡು ಉಪ್ಪು ಹಾಕ್ಕೊಳ್ರಿ, ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ ಉಪ್ಪು. ಆಮ್ಯಾಗ ಒಂದು ಚಮಚ ಆಗುವಷ್ಟು ಜೀರಿಗೆನ ಹಾಕ್ಕೊತೀನಿ ನೋಡ್ರಿ. ಆಮ್ಯಾಗ ನಿಮಗೆ ಇಲ್ಲಿ ಬೇಕಂದ್ರೆ ಒಂದು ಅರ್ಧ ಹೋಳಾಗುವಷ್ಟು ಲಿಂಬೆಹಣ್ಣು ಹಾಕ್ಕೊಳ್ಬೋದು, ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಬೋದು. ಜಾಸ್ತಿ ದಿನ ಇಡಬೇಕಾದ್ರೆ ಕೊತ್ತಂಬರಿ ಸೊಪ್ಪನ್ನ ಹಾಕಬಾರ್ದು. ಒಂದು ವಾರ ಅಥವಾ ಮೂರ್ನಾಲ್ಕು ದಿನ ಇಡಬೇಕಾದ್ರೆ ನೀವು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಾಡಿಕೊಡ್ರಿ. ಇದನ್ನು ಹದಿನೈದು ನಿಮಿಷ ಇಡಬೇಕಾದ್ರೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಡ್ರಿ. ಬೇಕಂದರೆ ಸ್ವಲ್ಪ ಲಿಂಬೆ ರಸ ಹಾಕ್ಕೊಂಡ್ಬಿಟ್ಟು ಮಾಡಿಕೊಡ್ರಿ. ಈ ರೀತಿಯಾಗಿ ನಾನು ಪೇಸ್ಟ್ ಮಾಡಿಕೊಂಡು ತೊಗೊಂಡೆ ನೋಡಿರಿ. ಭಾಳ ಟೇಸ್ಟಿಯಾಗಿರ್ತೈತಿ. ಬಿಸಿ ಬಿಸಿ ರೊಟ್ಟಿಗೆ ಅನ್ನಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ತಿಂದುಬಿಟ್ರೆ ಭಾಳ ಮಸ್ತಾಗಿರ್ತದೆ ನೋಡಿರಿ. ಇಷ್ಟ ಆಗಿದ್ರೆ ನೀವು ಒಂದ್ಸಲ ಟ್ರೈ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.